ನಮಸ್ಕಾರ ಎಲ್ರಿಗೂ, welcome to Jayopachara. ಮತ್ತೆ ನಿಮ್ಮ ಮುಂದೆ ನಾನು ನಮ್ಮಮ್ಮ. ಇವತ್ತಿನ ವಿಶೇಷ ಏನು ಅಂದರೆ, ಎಲ್ಲದಕ್ಕೂ ರುಚಿ ಹೆಚ್ಚಿಸುವಂಥ ಮತ್ತು ಘಮಲನ್ನು ಹೆಚ್ಚಿಸುವಂತಹ ಒಂದು ಪದಾರ್ಥವನ್ನು ನಮ್ಮಮ್ಮ ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ಕಲಿಯೋಣ ಬನ್ನಿ. ತಾಯಿ ನಮಸ್ಕಾರ, ಏನು ಇವತ್ತು ವಿಶೇಷ?
ನಮಸ್ಕಾರ. ಇವತ್ತು ನಾನು ಮಾಡ್ತಾ ಇರೋದು ಗರಂ ಮಸಾಲ ಪೌಡ್ರು. ನೋಡಿ, ಗರಂ ಮಸಾಲ ಮಾಡೋದಕ್ಕೆ ಇಷ್ಟು ಐಟಮ್ ಇದೆ, ಒಂದು ಹದಿನೈದು ಐಟಮ್ ಇದೆ. ಯಾವ್ಯಾವುದು ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ. ಧನಿಯಾ ನೂರು ಗ್ರಾಮು, ಚಕ್ಕೆ ನೂರು ಗ್ರಾಮು, ಮರಾಠಿ ಮೊಗ್ಗು ನೂರು ಗ್ರಾಮು, ಐವತ್ತು ಗ್ರಾಮ್ ಮೆಣಸು, ಹತ್ತು ಗ್ರಾಮು ಅನಾನಸ್ ಹೂವು, ಐವತ್ತು ಗ್ರಾಮು ಪಲಾವ್ ಎಲೆ, ಕಲ್ಲು ಐವತ್ತು ಗ್ರಾಮು, ಒಂದು ಐವತ್ತು ಗ್ರಾಮು ಬೇಡಿಗೆ ಮೆಣಸಿನ್ಕಾಯಿ, ಒಂದೇ ಒಂದು ಸ್ಪೂನು ಮೆಂತ್ಯ, ಲವಂಗ ಐವತ್ತು ಗ್ರಾಮು, ಜೀರಿಗೆ ಐವತ್ತು ಗ್ರಾಮು, ಒಂದು ಮೂವತ್ತು ಪೀಸು ಏಲಕ್ಕಿ, ಸೋಂಪು ಕಾಳು ಅದು ಐವತ್ತು ಗ್ರಾಮು, ಅರಿಶಿನ ಒಂದು ಸ್ಪೂನು, ಜಾಕಾಯಿ ಮೂರು. ಇಷ್ಟನ್ನು ಇವಾಗ ಹುರ್ಕೊಳ್ಳೋಕ್ಕೆ ನೋಡೋಣ ಬನ್ನಿ. ಮೊದಲನೇದಾಗಿ ಧನಿಯಾ ಹುರ್ಕೊತೀನಿ, ಬಟ್ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ಇದು ಧನಿಯಾ ಹುರಿಯೋಕೆ ಹಾಕ್ಕೊಂಡಿದ್ದೀನಲ್ಲ, ಒಂದು ಎರಡು ನಿಮಿಷ ಆದರೆ ಸಾಕು, ಜಾಸ್ತಿ ಸೀದೋಗೋದು ಬೇಡ, ಸುಮ್ಮನೆ ಬೆಚ್ಚಗಾಗಬೇಕಷ್ಟೇ ಧನಿಯಾ. ನೋಡಿ ಕಲರ್ ಚೇಂಜ್ ಆಯಿತು. ಇಷ್ಟು ಬಿಸಿ ಆದರೆ ಸಾಕು, ಜಾಸ್ತಿ ಧನಿಯಾ ಹುರಿದ್ರೆ ಸೀದೋಗ್ಬಿಡುತ್ತೆ, ಕಲರ್ ಬರಲ್ಲ ಚೆನ್ನಾಗಿ. ಮತ್ತು ಇವಾಗ ಚಕ್ಕೆ ಹಾಕ್ಕೊತಾ ಇದ್ದೀನಿ, ಅದು ಸ್ವಲ್ಪ ಬಿಸಿ ಆಗಬೇಕು. ಚೆನ್ನಾಗಿ ಸೀಸೋ ಥರ ಹುರ್ಕೊಳ್ಳೋದಿಲ್ಲ ಅದನ್ನು, ಸುಮ್ಮನೆ ಬಿಸಿ ಆದರೆ ಸಾಕು. ನೋಡಿ ಚಕ್ಕೆ ಆಗಿದೆ, ಇವಾಗ ಘಮ ಘಮ ಅಂತ ಇದೆ. ಸ್ಮೆಲ್ ನಿಮಗೆ ಗೊತ್ತಾಗುತ್ತೆ, ಉರಿಬೇಕಾದ್ರೆ ಸ್ಮೆಲ್ ಬರುತ್ತೆ, ಅಷ್ಟೇ ಅಷ್ಟೇ ಸಾಕು, ತೆಗೆದ್ಬಿಡಿ. ಜೀರಿಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಇದು ಅಷ್ಟೇ, ಸ್ವಲ್ಪ ಪಟ ಪಟ ಅನ್ಬೇಕು, ಅಷ್ಟಾದರೆ ಸಾಕು. ನೋಡಿ ಆಯ್ತು, ಇವಾಗ ಇಷ್ಟೇ ತೆಗಿತಾ ಇದ್ದೀನಿ ಈಗ. ಮತ್ತು ಮರಾಠಿ ಮೊಗ್ಗು ಇದೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಇದೊಂದಕ್ಕೆ ಎಣ್ಣೆ ಏನಕ್ಕೂ ಹಾಕ್ಕೊಳ್ಳೋಂಗಿಲ್ಲ, ಎಲ್ಲ ಹಂಗೇನೆ ಡ್ರೈ ಮಾಡ್ಕೋಬೇಕು. ಲವಂಗ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ. ನೋಡಿ ಹೊಗೆ ಬರ್ತಾ ಇದೆಯಲ್ಲ, ಆಯ್ತಿದು. ಕಲ್ಲು ಹಾಕ್ಕೊತಾ ಇದ್ದೀನಿ. ಕಲ್ಲು ಸುಮ್ಮನೆ ಒಂದೇ ಒಂದು ಸೆಕೆಂಡ್ ಬಿಸಿ ಆದರೆ ಸಾಕಿದು. ಇಷ್ಟೇ ಆಯ್ತಿದು.
ಒಂದು ಹತ್ತು ಸೆಕೆಂಡು.
ಹಾಂ ಹಾಂ ಅಷ್ಟೇ ಅಷ್ಟೇ, ಇದು ಬೇಗ ಸೀದೋಗ್ಬಿಡುತ್ತೆ. ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಪಲಾವ್ ಎಲೆನೂ ಅಷ್ಟೇ, ಅದು ಸ್ವಲ್ಪ ಒಂದು ನಿಮಿಷ ಅದು ಗರಿ ಗರಿ ಆಗಬೇಕಷ್ಟೆ.
ನೋಡ್ದಾ? ಆಯಿತು, ಕಾಣಿಸ್ತಾ ಇದೆಯಾ? ಅಷ್ಟೇ. ಮೆಣಸು ಹಾಕ್ಕೊತಾ ಇದ್ದೀನಿ. ಮೆಣಸು ಪಟ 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 ಅಂತ ಸಿಡಿಬೇಕು, ಸ್ವಲ್ಪ ಆಗಬೇಕದು. ಅದು ಸಿಡಿದ್ರೆ ಮಾತ್ರ ಚೆನ್ನಾಗಾಗಿದೆ ಅಂತ. ಮೆಣಸು ಸಿಡಿತಾ ಇದೆ, ಕಾಣಿಸ್ತಾ ಇದೆಯಲ್ಲ? ಇಷ್ಟಾದರೆ ಸಾಕು ಮೆಣಸು. ಮತ್ತು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಹಂಗೆ ಹಾಕ್ಕೋಬೋದು, ತೊಂದರೆ ಇಲ್ಲ, ಅದು ಒಳ್ಳೆ ಸ್ಮೆಲ್ ಕೊಡುತ್ತೆ. ಮತ್ತು ಬೇಗ ಪುಡಿ ಆಗುತ್ತೆ ಹುರ್ಕೊಂಡ್ರೆ ಅಂತ ಹುರ್ಕೊಳ್ಳೋದಷ್ಟೇ. ಅದನ್ನು ಹಂಗೆ ಹಾಕ್ಕೋಬೋದು, ತೊಂದರೆ ಇಲ್ಲ. ಏಲಕ್ಕಿ ಆಗಿದೆ. ಸೋಂಪು ಕಾಳು ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ, ಪಟ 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 ಅಂತ ಸಿಡಿಬೇಕು. ಸಿಡಿದ ತಕ್ಷಣ ಹಾಕೋಬೇಕು. ಇದು ಬೇಗ ಆಗುತ್ತೆ. ಅನಾನಸ್ ಹೂವು ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಬೇರೆ ಏನೋ ಹೆಸರು ಹೇಳ್ತಾರೆ, ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ನೋಡಿ ಆಯ್ತು. ಇದು ನಾನು ಇಷ್ಟೇ ಒಂದು ಮೆಥಡಲ್ಲಿ ಹುರ್ಕೋಬೇಕು. ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಏನು ಜಾಸ್ತಿ ಕೆಲಸ ಏನು ಹಿಡಿಯೋದಿಲ್ಲ, ಪಟ ಪಟ ಅಂತ ಮಾಡ್ಕೋಬೋದು, ಬೇಗ ಆಗುತ್ತೆ. ನೋಡಿ ಆಯ್ತಿದು. ಕಲ್ ಜಕ ಇಟ್ಕೊಂಡಿದ್ನಲ್ಲ ನಾನು, ಅದನ್ನು ಕುಟ್ಕೋತೀನಿ, ಪುಡಿ ಮಾಡ್ತೀನಿ. ಹಂಗೆ ಉಂಡೆಯಾಗಿ ಹಾಕಿದ್ರೆ ಅದಾಗೋದಿಲ್ಲ. ಮೇಯ್ನು ಗರಂ ಮಸಾಲೆಗೆ ಇದೇ ಹಾಕಬೇಕು. ಇದು ಹಾಕಿಲ್ಲ ಅಂದರೆ ಗರಂ ಮಸಾಲ ಅಲ್ಲ. ಕುಟ್ಕೊತೀನಿ ಇದನ್ನು. ಹಾಕೊತಾ ಇದ್ದೀನಿ ಇವಾಗ. ಅಷ್ಟೆ, ಇಷ್ಟೇ ಪುಡಿ ಮಾಡಿದ್ರೆ ಸಾಕು, ಮಿಕ್ಸಿಲಿ ಮಾಡ್ಕೋಬೋದು. ಆಗಿದೆ. ಇನ್ನೊಂದು ಸ್ವಲ್ಪ ನೋಡಿ, ಇದು ಇಷ್ಟೇ ಆಯಿತು. ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಬೇಡಿಗೆ ಮೆಣಸಿನ್ಕಾಯಿ, ನಾನು ಖಾರದ ಮೆಣಸಿನ್ಕಾಯಿ ಏನಕ್ಕೆ ಹಾಕ್ಕೊತಾ ಇಲ್ಲ ಅಂದರೆ, ಎಲ್ಲ ಮೆಣಸು ಜೀರಿಗೆ ಎಲ್ಲ ಖಾರನೇ ಇರುತ್ತಲ್ಲ, ಹಾಗಾಗಿ ನಾನು ಖಾರದ ಮೆಣಸಿನ್ಕಾಯಿ ಹಾಕ್ಕೊಳ್ಳಲ್ಲ. ಬೇಡಿಗೆ ಮೆಣಸಿನ್ಕಾಯಿ ಕಲ್ಲರ್ಗಷ್ಟೇ ನಾನು ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಅಂದರೆ ಗರಿ ಗರಿ ಆಗಬೇಕಿದು.
ನೋಡಿ ಆಗಿದೆ. ಹಿಂಗೆ ಗರಿ ಗರಿ ಆಗಬೇಕು, ರುಬ್ಬಕ್ಕಾಗಲ್ಲ, ಇಲ್ಲ ಅಂದರೆ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಷ್ಟೇ ತೆಗಿತಾ ಇದ್ದೀನಿ. ಅರ್ಶಿನದ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ ನಾನು. ಹೇಗೆಂದರೆ ಮನೇಲಿ ಅರ್ಶಿನ ಕೊಂಬು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನೀವು ಮಾಡಬೇಕಾದಾಗ ಅರ್ಶಿನ ಕೊಂಬನ್ನ ಹಾಕ್ಕೊಂಡು ಅದನ್ನು ಪುಡಿ ಮಾಡಿಕೊಂಡು ಹುರ್ಕೊಂಡು ಹಾಕ್ಕೊಳ್ಳಿ, ಅದೇ ಒಳ್ಳೆಯದು ಈ ಪೌಡ್ರಿಗಿಂತ.
ಒಂದೆರಡು ಕೊಂಬ
ಹಾಂ, ಎರಡು ಕೊಂಬು ನಾನು ಇವಾಗ ಅರ್ಶಿನ ಹಾಕ್ಕೊತಾ ಇದ್ದೀನಿ. ಇದನ್ನೇನು ಹುರಿಯಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಎಷ್ಟು ಸಾಮಗ್ರಿ ಇತ್ತು ಎಲ್ಲನೂ ಹುರ್ಕೊಂಡಿದ್ದೀನಿ ಇವಾಗ. ಇದ್ರ ಜೊತೆ ಎಲ್ಲನೂ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ ಇವಾಗ. ನೋಡಿ ಪೌಡ್ರ್ ಮಾಡಾಗಿದೆ, ಎಷ್ಟು ಕಲರಾಗಿ ಬಂದಿದೆ, ಘಮ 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 ಅಂತ ಇದೆ. ಹಿಂಗೆ ಘಮ ಘಮ ಅನ್ನೋದಕ್ಕೆ ನಾವು ಹುರಿಯೋ ಇದು ಚೆನ್ನಾಗಿರಬೇಕು, ಹುರಿಯೋ ಮೆಥಡ್ ಚೆನ್ನಾಗಿರಬೇಕು. ಇಷ್ಟು ನೈಸ್ ಇರಬೇಕು. ನೈಸು ಅಂದರೆ ತುಂಬ ನೈಸ್ ಇರಬಾರ್ದು, ಸ್ವಲ್ಪ ತರಿ ತರಿ ಅಂದರೆ ಹಿಂಗಿರ್ಬೇಕು. ಇಷ್ಟಿದ್ರೆ ಸಾಕು, ಚೆನ್ನಾಗಿದೆ.
ಒಣಗಿಸ್ಕೊಬೇಕಾ ಇದನ್ನ?
ಇಲ್ಲ ಬೇಡ, ಸ್ವಲ್ಪ ಆರಿಸ್ಬೇಕು. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಆರಿದ ಮೇಲೆ ಬಾಟ್ಲಿಗೆ ಹಾಕ್ಕೋಬೇಕು.
ಆರದ್ಮೇಲೆ ಡಬ್ಬಕ್ಕೆ ಹಾಕಿ ಇಟ್ಕೊಳೋದು.
ನಮ್ಮನೆ ಖಾಲಿಯಾಗಿತ್ತು, ಅದಾಗಿ ನಾನು ಮಾಡಿಕೊಂಡೆ. ಇವಾಗ ನಿಮಗೂ ತೋರಿಸಿದ್ದೀನಿ. ಇದು ಆರಬೇಕು ಚೆನ್ನಾಗಿ, ಬಿಸಿ ಇರಬಾರ್ದು. ಚೆನ್ನಾಗಿ ಆರಿದ್ಮೇಲೆ ಒಂದು ಬಾಟ್ಲಿಗೆ ಇಲ್ಲ ಬಾಕ್ಸ್ಗೋ ಡಬ್ಬಿಗೋ ಏನಕ್ಕಾದ್ರೂ ಹಾಕ್ಕೊಂಡು ಇಟ್ಕೋಬೋದು. ನಾವು ಅವಾಗವಾಗ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಹಿಂಗೆ ಮಾಡ್ಕೊಂಡ್ರೆ. ನಾನು ಯಾವಾಗಲೂ ಹಿಂಗೆ ಮಾಡ್ಕೊಳ್ಳೋದು, ನಿಮ್ಗೆ ಹೆಂಗೆ ಹೆಂಗೆ ಆಗುತ್ತೋ ಹಂಗಂಗೆ ಮಾಡ್ಕೊಳ್ಳಿ.
ಸೊ ಇದು ಇವತ್ತಿನ ಗರಂ ಮಸಾಲೆನ ರೆಡಿ ಮಾಡುವ ವಿಧಾನ. ನಿಮ್ಮ ಮನೆಯಲ್ಲೂ ಅಳತೆ ಎಲ್ಲ ಕರೆಕ್ಟಾಗಿ ಹೇಳಿದ್ದೀವಿ. ನಿಮ್ಮ ಮನೆಯಲ್ಲೂ ಇದನ್ನು ರೆಡಿ ಮಾಡ್ಕೊಳ್ಳಿ. ಯಾರಿಗೆ ಗೊತ್ತಿಲ್ಲ ಅಥವಾ ಗೊತ್ತಿರೋರು ಇನ್ನೂ ಉತ್ತಮವಾಗಿದ್ದರೆ ನಮಗೂ ಹೇಳ್ಕೊಡಿ, ಕಮೆಂಟ್ ಮಾಡಿ, ನಾವು ಕಲ್ತ್ಕೊಳ್ತೀವಿ. ಆ್ಯಂಡ್ ಇದು ಇವಾಗ ಇದನ್ನು ಟೇಸ್ಟ್ ಮಾಡೋ ಸಮಯ.
ಟೇಸ್ಟ್ ಟೇಸ್ಟ್ ಮಾಡಿ
ಇದನ್ನೆಲ್ಲ ಟೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನಮ್ಮ ಮನೆಯ ಊಟದಲ್ಲಿ
ನಾನು ಶಾಕ್ ಆಗೋದೆ ಟೇಸ್ಟ್ ಮಾಡ್ತೀನಿ.
ನಮ್ಮ ಮನೆಯ ಊಟದಲ್ಲಿ ಇದನ್ನೇ ಬಳಸ್ತೀವಿ. ಗಮಲು ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ. ಹ್ಞೂ ಬಾ ಬಾ ಬಾ, ಇಷ್ಟ ಆಗಲ್ಲ ಈ ಥರ ಗಮಲು. ಇದು ಊಟಕ್ಕೆ ಮಿಕ್ಸ್ ಆದ್ರೇ ಸರಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ.
ಹೌದು,
ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಏನು ಹೇಳ್ತೀಯಮ್ಮ?
ನಮ್ಮ ಮನೇಲಿ ನಾವು ಮಾಡೋದು ಹೀಗಿರುತ್ತೆ. ಬಟ್ ನೀವು ಯಾವ ಯಾವ ಥರ ಮಾಡ್ತೀರಾ ನಮಗೂ ಸ್ವಲ್ಪ ಹೇಳಿದ್ರೆ ನಾವು ಆ ಥರ ಮಾಡ್ಕೊಳ್ಳೋಕ್ಕೆ ಕಲ್ತ್ಕೊತೀವಿ.
ಕಲ್ತ್ಕೊಳ್ತೀವಿ, ನೋಡೇ ಬಿಡೋಣ ನಿಮ್ಮದು ಚೆನ್ನಾಗಿದೆಯಾ ನಮ್ಮದು ಚೆನ್ನಾಗಿದೆಯಾ ಅಂತ.
ಹೌದು, ಹಾಂ, ನಾ ಚೆನ್ನಾಗಿದೆಯಾ?
ಸೊ ಇದಾಗಿತ್ತು ಇವತ್ತಿನ ವಿಶೇಷ ಗರಂ ಮಸಾಲೆ ಮಾಡುವ ವಿಧಾನ, ನಮ್ಮ ಮನೆಯ ವಿಧಾನ. ನಿಮ್ಮ ನಿಮ್ಮ ಮನೆಯ ವಿಧಾನ ಹೇಗಿದೆ ಅಂತ ನಮಗೂ ತಿಳಿಸ್ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ವೇಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಮತ್ತೆ ಮತ್ತೆ ಸಿಗ್ತಾ ಇರೋಣ. ನಮಸ್ಕಾರ, ಜಯೋಪಚಾರ.